Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಬೆಳಿಗ್ಗೆನೇ ವಿಡಿಯೋ ಶುರು ಮಾಡಿದ್ದೀನಿ. ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋಗಿದ್ದರು. ನನ್ನ ಮಗ ಸ್ಕೂಲಿಗೆ ಹೋಗೋಕೆ ರೆಡಿ ಆಗ್ತಾಯಿದ್ದ. ನನ್ನ ಹಸ್ಬೆಂಡ್
ಶೂ ಎಲ್ಲ ಅವನೇ ಹಾಕೊಂಡು ಹೋಗ್ತಾನೆ, ನಾನೇನು ಕೇಳಲ್ಲ. ಈಗ ಶೂ ಸಾಕ್ಸ್ ಎಲ್ಲ ಹಾಕೊಂಡು ರೆಡಿಯಾಗಿ ಕೈ ತೊಳ್ಕೊಂಡು ತಿಂಡಿ ತಿನ್ಕೊತಾನೆ. ತಿಂಡಿನೂ ನಾನೇನು ತಿನ್ಸಲ್ಲ, ಅವನಿಗೆ ರೂಢಿ ಮಾಡಿಬಿಟ್ಟಿದ್ದೀನಿ. ಗೈಸ್, ಡೈಲಿ ನಾನೇನು ಎತ್ಕೊಂಡು ತಿನ್ಸೋದು, ಓಡಾಡ್ಕೊಂಡು ತಿನ್ಸೋದು ಇವೆಲ್ಲ ಅಭ್ಯಾಸ ಮಾಡಿಸಿಲ್ಲ ನಾನು. ಅವನಾಗ ಅವನೇ ತಿಂಡಿ ತಿನ್ನೋದು ರೂಢಿ ಮಾಡಿಸಿದ್ದೀವಿ, ಅವನೇ ತಿಂತಾನೆ. ನೋಡಿ, ಇನ್ನು ಟೈಮು 8:30. ಆಲೇ ಹೊರ್ಗಡೆ ಎಷ್ಟು ಬಿಸಿಲಿದೆ ನೋಡಿ. ಹ್ಞೂ ಬಂಗಾರಿ, ಹಾಕಿದ್ದೀನಿ ತಗೋ, ಕೈ ತೊಳ್ಕೊಂಬ. ಗಾಯ್ಸ್, ಹಾಗೆ ಅವನಿಗೆ ತಿಂಡಿ ಕೊಟ್ಟು ಅವ್ನು ತಿಂಡಿ ತಿನ್ನೋ ಅಂಥ ಟೈಮಲ್ಲಿ ನಾನು ಕಾಫಿ ಕುಡ್ಕೊತೀನಿ ಗೈಸ್. ನನ್ನ ಹಸ್ಬೆಂಡು ಬೆಳಗ್ಗೆ 8 ಗಂಟೆಗೆ ಹೊರಡ್ತಾರೆ ಡ್ಯೂಟಿಗೆ. ಅವ್ರು ಆಗಲೇ ಹೋದರು ಡ್ಯೂಟಿಗೆ, ಅದು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಇದು ಈಗ ಸ್ವಲ್ಪ ಟೈಮ್ ಇತ್ತಲ್ಲ, ನನ್ನ ಮಗನೊಬ್ಬನ ಕಳಿಸಿದ್ರೆ ಆಮೇಲೆ ಫ್ರೀ. ಕಾಫಿ ಸ್ವಲ್ಪ ತಣ್ಣಗಾಗ್ಬಿಟ್ಟಿದೆ, ಹಂಗಾಗಿ ಬೇಗ ಕುಡಿತಾ ಇದ್ದೀನಿ. ಬಿಸಿ ಮಾಡಿದ್ರೆ ಟೇಸ್ಟ್ ಹೊರಟೋಗುತ್ತೆ. ನೀರು ಬೇಕಾಗಿತ್ತಂತೆ, ಅದಕ್ಕೆ ತೊಗೊಂಡು ಹೋಗ್ತಾಯಿದ್ದೆ ನೋಡಿ. ನನ್ನ ಮಗ ಏನು ಕೇಳಲ್ಲ, ಅವ್ನಿಗೇನು ಬೇಕು ಅದೇ ತೊಗೋತಾನೆ. ನಾನು ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ಮಾಡಿ ಬಾಕ್ಸ್ ಎಲ್ಲ ರೆಡಿ ಮಾಡಿಕೊಟ್ರೆ, ನಾನು ಆವಾಗಲೇ ಹೇಳ್ದಂಗೆ ಅಷ್ಟು ಕೆಲಸ ಮಾಡಿಕೊಟ್ರೆ ಅವ್ನು ರೆಡಿಯಾಗಿ ಹೋಗ್ತಾನೆ. ಇವತ್ತು ಆ್ಯಕ್ಚುಲಿ ತಿಂಡಿಗೆ puliyogare ಮಾಡಿದ್ದೆ. ಹಾಗೆ ನಮ್ಮ ಯಜಮಾನ್ರಿಗೂ puliyogare ಕಟ್ಟಿ, ಅದು ಹುಳಿ ಸಾಂಬಾರಿತ್ತು, ಅದನ್ನು ಮಧ್ಯಾಹ್ನಕ್ಕೆ ಕಟ್ಟಿದ್ದೀನಿ. ಮಧ್ಯಾಹ್ನಕ್ಕೆ ಉಪ್ಸಾರು ಮಾಡಬೇಕು ಇವತ್ತು. ಬೇಳೆ ಹಾಕಿ ಅವನ್ನ ಸ್ಕೂಲಿಗೆ ಬಿಡೋಕ್ಕೆ ಹೋದಾಗ ಅಲ್ಲೇ ಸೊಪ್ಪು ತೊಗೊಂಬಂದು ಮಧ್ಯಾಹ್ನಕ್ಕೆ ಉಪ್ಸಾರು ಮಾಡ್ತೀನಿ ಗೈಸ್. ಬೇಳೆ ಹಾಕಿ ಉಪ್ಸಾರು ಮಾಡ್ತೀನಿ. ತಿನ್ನಿಸ್ಬೇಕಾ ಮಗ?
ತಿನ್ನಿಸ್ಬೇಕಂದ್ರೆ ಬೇಡ ಅಂತಿದ್ದಾನೆ ನೋಡಿರಿ, ಅವನೇ ತಿಂದ್ಬಿಟ್ಟು ಹೋಗ್ತಾನೆ. ಇನ್ನೂ ತುಂಬ ಟೈಮ್ ಇದೆ ಅವನಿಗೆ. ಆ್ಯಕ್ಚುಲಿ ಟೈಮು ಅವನು ಮೊದಲೆಲ್ಲ 8:30ಗೆ ಬರ್ತಿತ್ತು ಬಸ್ಸು. ಈಗ ಅವನಿಗೆ ಸೆಕೆಂಡ್ ಟ್ರಿಪ್ಪಿಗೆ ಕರ್ಕೊಂಡು ಹೋಗೋದ್ರಿಂದ ಬಸ್ಸು 9:05ಗೆ ನಾವು ಅಲ್ಲಿ ಬಸ್ ಬರೋ ಜಾಗಕ್ಕೆ ಹೋದರೆ ಸಾಕು. 9:05ಗೆ ಅಲ್ಲೋಗಿ ನಿಂತ್ಕೊಂಡ್ರೆ ಬರುತ್ತೆ ಬಸ್ಸು. ಗೈಸ್, ಇನ್ನೂ ಸ್ವಲ್ಪ ಟೈಮ್ ಇತ್ತು. ಒಂದು 2 ಬಕೆಟ್, ಒಂದು 2 ಕೊಡ 3 ಕೊಡದಷ್ಟು ನೀರು ಖಾಲಿಯಾಗಿತ್ತು. ಹಾಗಾಗಿ ನಾನು ಬಕೆಟಲ್ಲೇ ನೀರು ಹಿಡಿಯೋಣ ಅಂತ ಹಿಡ್ಕೊತಾ ಇದ್ದೀನಿ. ನೆನ್ನೆ ಎಲ್ಲ ಹಿಡ್ದಿದ್ದೆ ಪೈಪ್ ಹಾಕ್ಕೊಂಡು. ಈಗ ಒಂದು 4 ಬಕೆಟ್ ನೀರು ಖಾಲಿಯಾಗಿತ್ತು, ಹಾಗಾಗಿ ನೀರು ಹಿಡಿತಾ ಇದ್ದೀನಿ. ಇನ್ನೂ ಟೈಮ್ ಇದೆ, ಅವನಿಗೆ ಸ್ಕೂಲಿಗೆ ಕಳ್ಸೋಕೆ ಇನ್ನೂ ತುಂಬ ಒಂದು 15 ಮಿನಿಟ್ಸ್ ಟೈಮ್ ಇದೆ. ಆ ಹುಡುಗ ನೋಡಿ ಗೈಸ್, ಎಷ್ಟು ಕುಳ್ಳಕ್ಕಿದ್ದಾನೆ. ಪುಟ್ ಪುಟಾಣಿ ಯೂನಿಫಾರ್ಮ್ ಹಾಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸೋ ಕ್ಯೂಟ್ ಅಲ್ಲ? ಬಂದೆ ಬಂದೆ.
10 ರೂಪಾಯಿ ಬೇಕು.
ಹೊಸಾಗೇನಮ್ಮ?
ಏನಪ್ಪ? ಇನ್ನೂ 1 ರೂಪಾಯಿ ಕೊಡಬೇಕು. ಬರ್ಕೊಳ್ಳ ಬರ್ಕೊಳ್ಳ.
ಆ ಹುಡ್ಗ ಇವಾಗ ಕರೆಕ್ಟಾಗಿ ಕಾಣಿಸ್ತಿದ್ದ. ಆ ಹುಡ್ಗ ಕಾಣಿಸ್ತಿದ್ದ ಅಷ್ಟೊತ್ತು ಕಟ್ ಮಾಡೋಣ.
ಗೈಸ್, ಅವನ್ನ ಈಗ ಸ್ಕೂಲಿಗೆ ಬಿಡೋಕೆ ಹೋಗ್ತಾ ಇದ್ದೀನಿ. ಕೊಡು.
ನೋಡ್ಕೊಂಡು ಓಡಾಡು, ಗಲೀಜೈತಲ್ಲಿ. ನನ್ನ ಮಗನ ಸ್ಕೂಲ್ ಬಸ್ ಹತ್ತಿಸ್ದೆ. ನಾನೀಗ ಸ್ವಲ್ಪ ತರಕಾರಿ ತರಕ್ಕೆ ಹೋಗ್ಬೇಕು, ತರಕಾರಿ ಅಂಗಡಿಗೆ ಹೋಗ್ತಾಯಿದ್ದೀನಿ. ಮಧ್ಯಾಹ್ನ ಸಾಂಬಾರಿಗೆ ಉಪ್ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅಲ್ಲೇ ಸೊಪ್ಪು ಸಿಗುತ್ತೆ, ತೊಗೊಂಬರೋಣ ಅಂತ ಹೋಗ್ತಾಯಿದ್ದೀನಿ. ನೋಡೋಣ ಸೊಪ್ಪು ಇದೆಯೋ ಇಲ್ವೋ ಅಂತ ನೋಡ್ತೀನಿ. ಸೊಪ್ಪು ಸಿಕ್ಕಿದ್ರೆ ಸೊಪ್ಪು ತೊಗೊಂಬರ್ತೀನಿ, ಇಲ್ಲ ಅಂದರೆ ನೋಡೋಣ ಹೀರೆಕಾಯಿ ಇಲ್ಲ ಬೀನ್ಸು ಏನಾದರೂ ತೊಗೊಂಬರ್ತೀನಿ.
ಸೊಪ್ಪಿನ ಅಂಗಡಿ, ತರಕಾರಿ ಅಂಗಡಿಗೆ ಹೋದೆ ಗೈಸು.
ಬಂದೆ ಗೈಸ್ ಸೊಪ್ಪಿನ ಅಂಗಡಿಗೆ.
ಸೊಪ್ಪೆಲ್ಲ ನಾಲ್ಕೇ ನಾಲ್ಕು ಕಟ್ಟಿತ್ತು.
ಇಲ್ಲಿ ಸೊಪ್ಪಿದೆ.
ಹಂಗಾಗಿ ಇನ್ನೇನು ನಾವು ಮೂರೇ ಜನ ಅಲ್ವಾ ಅಂತೇಳಿ ಅದನ್ನೇ ತೊಗೊಂಡೆ.
ಇಲ್ಲ ಇಲ್ಲ, ಈಗ ಸದ್ಯಕ್ಕೆ ನನಗೆ ಅಡುಗೆಗೆ ಬೇಕಲ್ಲ ಅಷ್ಟಕ್ಕೆ ಸೊಪ್ಪು.
ಅವ್ರು ತರಕಾರಿಯನ್ನು ನಮ್ಮ ಪರಿಚಯ ಇದ್ದವರೇ, ಮಧ್ಯಾಹ್ನ ಬರುತ್ತೆ, ಮಧ್ಯಾಹ್ನ ಬನ್ನಿ ಅಕ್ಕ ತೊಗೊಂಡೋಗುರಂತೆ ಅಂದರು. ಮಧ್ಯಾಹ್ನ ತನಕ ಕಾಯೋಕ್ಕಾಗಲ್ಲ, ಲೇಟಾಗುತ್ತೆ ಅಡುಗೆ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಅಷ್ಟನ್ನೇ ತೊಗೊಂಡು ಹಾಗೆ ಅಂಗಡಿಯಿಂದ ಹೊರಟೆ ಗೈಸ್.
ಈಗ ಇಲ್ಲಂತೂ ಸಿಕ್ಕಾಪಟ್ಟೆ ಗಾಡಿಗಳು ಓಡಾಡ್ತವೆ, ಒನ್ ವೇ ಆಗಿರೋದ್ರಿಂದ ಸರಿಯಾಗಿ ರೋಡ್ ದಾಟ್ಕೊಂಡು ಹೋಗ್ಬೇಕು. ಆ ಕಡೆ ಈ ಕಡೆ ಎರಡು ಕಡೆನೂ ನೋಡಿಕೊಂಡು. ನೋಡಿ ನಮ್ಮ ಊರಿನ ಕೆರೆ, ಕೆರೆ ಅನ್ಕೋಬಿಡಿ. ಆ್ಯಕ್ಚುಲಿ ರೋಡ್ಗೋಸ್ಕರ ಅಗ್ದಿರೋದ್ರಿಂದ ಮಳೆ ಹುಯ್ದು ಎಲ್ಲ ಈ ರೀತಿ ತುಂಬಿಕೊಂಡಿದೆ. ಇನ್ನು ಆ ಕಡೆ ಪಕ್ಕದಲ್ಲಿ ಇನ್ನೂ ನೀಟಾಗಿ ಕಾಣುತ್ತೆ, ಅದು ಪೂರ್ತಿ ಕೆರೆ ಥರನೇ ಕಾಣುತ್ತೆ ಗೈಸ್.
ಗೈಸ್, ನಾನೀಗ ಸೊಪ್ಪೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಸೊಪ್ಪೆಲ್ಲ ಬಿಡಿಸ್ಕೊಂಡು ಸ್ನಾನಕ್ಕೆ ಹೋಗಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಮತ್ತೆ ನಿಮಗೆ ಸಿಗ್ತೀನಿ, ಇದೇ ವಿಡಿಯೋದಲ್ಲೇ ಸಿಗ್ತೀನಿ. ಸೊಪ್ಪನ್ನ ಈ ರೀತಿ ಬಡ್ದು ಕೈ ಮೇಲೆ ಈ ರೀತಿ ಬಡ್ಕೊಂಡು ಬಿಡಿಸೋದ್ರಿಂದ ಸೊಪ್ಪಿನಲ್ಲಿ ಯಾವ್ದಾದ್ರು ಹುಳ ಏನಾದರೂ ಇದ್ದರೆ ಅದು ಹಾಗೆ ಬಿದ್ದೋಗುತ್ತೆ ಗೈಸ್, ಸೊಪ್ಪಲ್ಲಿ ಇರಲ್ಲ. ಇದನ್ನು ಈ ರೀತಿ ಸೋಸೋದಕ್ಕೆ ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದು ಗೈಸ್, ಇದನ್ನು ಈ ರೀತಿ ಸೋಸ್ಬೇಕಂತ.
ನಾವು ನಮ್ಮ ಅಪ್ಪರ ಮನೇಲಿದ್ದಾಗ, ಅಪ್ಪಾಜಿ ಮನೇಲಿದ್ದಾಗ ಇವೆಲ್ಲ ಏನು ಮಾಡ್ತಿರ್ಲಿಲ್ಲ ಗೈಸ್. ನಮ್ಮ ಅತ್ತೆ ಮನೆಗೆ ಬಂದಮೇಲೆ ಇದನ್ನೆಲ್ಲ ಸ್ವಲ್ಪ ಹೇಳ್ಕೊಟ್ರು. ಹೇಳ್ಕೊಟ್ಟಾಗ ನಾನು ಕಲ್ತ್ಕೊಂಡಿದ್ದೀನಿ. ಈಗ ಬಡಿಯೋದ್ರಿಂದ ಹುಳ ಆಗಲಿ, ಏನಾದ್ರು ಮೆತ್ತಗೆ ಕೊಳ್ತಿರೋಂಥ ಸೊಪ್ಪಿಂದು ಎಲೆಗಳೆಲ್ಲ ಏನಾದ್ರು ಇರುತ್ತಲ್ಲ, ಅದೆಲ್ಲ ಈ ರೀತಿ ಬಡಿದ್ರೆ ಹೋಗುತ್ತೆ ಗೈಸ್. ನೋಡಿ, ಬಡಿದ್ರೆ ಈ ರೀತಿ ಕ್ಲೀನ್ ಆಗುತ್ತೆ ಈ ರೀತಿ. ನಿಮ್ಗೆ ಆಮೇಲೆ ಸಿಗ್ತೀನಿ. ನನ್ನ ಕೆಲಸ ಎಲ್ಲ ಮುಗಿದಿದೆ. ಮಧ್ಯಾಹ್ನದ ಅಡುಗೆಗೆ ಉಪ್ಸಾರು ಕೂಡ ಮಾಡಿದ್ದೆ ನೋಡಿ. ಉಪ್ಸಾರು, ಹೀಗೆ ಸೊಪ್ಪು ಬೇಳೆ. ಅಡುಗೆ ಎಲ್ಲ ಮುಗಿಸ್ದೆ. ಬೆಳಿಗ್ಗೆ ಸ್ವಲ್ಪ ಬಟ್ಟೆಗಳೆಲ್ಲ ಒಗ್ದಾಕಿದ್ದೆ, ಆ ಬಟ್ಟೆಗಳೆಲ್ಲ ಎತ್ಕೊಂಡ್ಬಿಡ್ತೀನಿ. ಬೆಳಿಗ್ಗೆನೇ ಒಗ್ದಾಕಿದ್ದೆ ಗೈಸ್ ಬಟ್ಟೆಗಳು. ಈ ಬಿಸಿಲಿಗೆ ಚೆನ್ನಾಗಿ ಒಣಗಿದ್ದಾವೆ. ಮತ್ತು ಹಾಗೆ ಬಿಟ್ಟರೆ ಬಟ್ಟೆ ಎಲ್ಲ ಸುಟ್ಟೆ ಹೋಯ್ತವೆ ಅಷ್ಟೆ. ಏನು ಬಿಸಿಲು ಅಂತೀರ ಗೈಸ್, ಸಿಕ್ಕಾಪಟ್ಟೆ ಬಿಸಿಲಿದೆ. ನಾವು ಮನೇಲಿ ಇದ್ದು ಇದ್ದು ಅಪರೂಪಕ್ಕೆ ಆಚೆ ಬಂದುಬಿಟ್ರೆ ನಮ್ಗಳಿಗೆ ಆಗೋದೇ ಇಲ್ಲ. ಪಾಪ ಈ ಕೂಲಿ ಕೆಲಸ ಮಾಡೋರು, ಹಾಗೆ ಗದ್ದೆ ಕೆಲಸಗಳು ಮಾಡೋರು ಹೆಂಗೆ ಮಾಡ್ಬೇಕು ಹೇಳ್ರಿ. ನಾವು ಒಳಗಿದ್ದು ಇದ್ದು ರೂಢಿ ಆಗ್ಬಿಟ್ಟು ಈಗ ನಮಗೊಂದು ಸ್ವಲ್ಪ ಬಿಸಿಲು ತಡ್ಕೊಳಕ್ಕಾಗಲ್ಲ ಗೈಸ್.
ಓಕೆ, ಬಟ್ಟೆ ಎಲ್ಲ ಎತ್ಕೊಂಡೆ. ನಾನು ಆ್ಯಕ್ಚುಲಿ ನಿಮ್ಮ ಹತ್ರ ಒಂದು ವಿಚಾರನ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಇದೇ ವಿಡಿಯೋದಲ್ಲಿ ಹಾಕಿದ್ರೆ ತುಂಬ ಲೆಂತ್ ಆಗುತ್ತೆ, ನಿಮಗೂ ನೋಡೋಕ್ಕೆ ಬೇಜಾರಾಗುತ್ತೆ. ಹಾಗಾಗಿ ಅದನ್ನು ನಾಳೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು, ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಅಪ್ಲೋಡ್ ಮಾಡೋ ವೀಡಿಯೋಸ್ನ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ಮೊದಲು ಆ ವಿಡಿಯೋ ನೋಡ್ಬೋದು. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅವರು ಬೇರೆಯವ್ರಿಗೆ ಶೇರ್ ಮಾಡಿದ್ರೆ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಎಂಡ್ ಆಗ್ತಿದೆ, ವಿಡಿಯೋ ಇನ್ನೂ ಸ್ವಲ್ಪ ಇದೆ. ಆ್ಯಕ್ಚುಲಿ ಏನಂದರೆ ನನ್ನ ಎಂಟೈರ್ ಫ್ಯಾಮಿಲಿ ನಾನು ಮಾಡೋ puliyogare ಅಂದರೆ ತುಂಬಾ ಇಷ್ಟಪಡ್ತಾರೆ. ಹಂಗಾಗಿ ಯಾಕೆ ನಿಮ್ಮ ಹತ್ರ ಶೇರ್ ಮಾಡಬಾರ್ದು, ನಿಮಗೂ ಶೇರ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಬೆಳಗ್ಗೆ ತಿಂಡಿ ಮಾಡಿದ ವೀಡಿಯೋ ಮಾಡ್ಕೊಂಡಿದ್ದೆ. ಅದೊಂದು ವೀಡಿಯೋ ಹಾಕಿದ್ದೀನಿ ಕ್ಲಿಪ್ಪು, ದಯವಿಟ್ಟು ನೋಡಿ. ನಿಮಗೂ ನಾನು ಮಾಡಿರೋ ಥರ puliyogare ಇಷ್ಟ ಆದರೆ ಮನೇಲಿ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you guys, video ನೋಡಿ, ಬಾಯ್. puliyogare ಮಾಡಲು ಬೇಕಾಗಿರುವ ಪದಾರ್ಥಗಳು: 1-2 ಸ್ಪೂನಷ್ಟು ಕಡಲೆ ಬೀಜ, 1 ಸ್ಪೂನಷ್ಟು ಕಡಲೆಬೇಳೆ, ಸ್ವಲ್ಪ ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 3 ಬ್ಯಾಡಿಗೆ ಮೆಣಸಿನ್ಕಾಯಿ, 2 ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಹಾಗೆ ಇದು ಅಚ್ಚ ಖಾರದ ಪುಡಿ, ಇದು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ, ಇದು ಹುಣಸೆ ಹಣ್ಣಿನ ಸಿರಪ್ಪು. ಇದ್ರ ಜೊತೆ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ತೊಗೊಂಡು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಗಾತ್ರದಲ್ಲಿ ಬೆಲ್ಲ ತೊಗೊಂಡು ನೆನೆಸ್ಕೊಂಡು ಸಿರಪ್ ಮಾತ್ರ ತೊಗೊಂಡು ಇಟ್ಕೊಂಡಿದ್ದೀನಿ. ಹಾಗೆ ನಾನು ಈಗ ಮಾಡೋದಕ್ಕೆ MTR ಅವರ puliyogare ಪೌಡ್ರು ಹಾಗೆ ಅಯ್ಯಂಗಾರ್ puliyogare ಪೌಡ್ರು ಎರಡನ್ನೂ ಮಿಕ್ಸ್ ಮಾಡಿ ನಾನು puliyogare ಮಾಡ್ತಾಯಿದ್ದೀನಿ ಗೈಸ್. ಇದ್ರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಮಾಡುವ ವಿಧಾನ: ಮೊದಲಿಗೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಬೇಕು. ಎಣ್ಣೆ puliyogare ಸ್ವಲ್ಪ ಜಾಸ್ತಿ ಇರಬೇಕು. ಎಣ್ಣೆ ಜಾಸ್ತಿ ಇದ್ದರೆ puliyogare ಟೇಸ್ಟು ಸ್ವಲ್ಪ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಮೊದಲು ಕಡಲೆ ಬೀಜ ಹಾಕ್ಕೊಂಡು ಹುರ್ಕೋಬೇಕು. ಕಡಲೆ ಬೀಜ ಈ ರೀತಿ ಫ್ರೈ ಆದಮೇಲೆ ಇದನ್ನು ಸೈಡಿಗೆ ತೆಗೆದಿಟ್ಕೋಬೇಕು.
ಕಡಲೆಬೇಳೆ ಸೇರಿಸ್ಕೋಬೇಕು. ಹಾಗೆ ಅದ್ರ ಜೊತೆಗೆ ಸಾಸಿವೆ, ಅದ್ರ ಜೊತೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಾಗೆ ಕರಿಬೇವು, ಇದಿಷ್ಟನ್ನು ಹಾಕಿ ಹುರ್ಕೋಬೇಕು ಚೆನ್ನಾಗಿ. ಈ ರೀತಿ ಹುರ್ಕೊಂಡಾದಮೇಲೆ ಇದಕ್ಕೆ ನಾವು ಮಾಡ್ಕೊಂಡಿರ್ತೀವಲ್ಲ ಸಿರಪ್ಪು, ಅದನ್ನು ಸೇರಿಸ್ಕೋಬೇಕು. ಹೀಗೆ ಇದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋವರೆಗೂ ಇದನ್ನು ಕುದಿಲಿಕ್ಕೆ ಬಿಡಬೇಕು. ಇದು ಈ ರೀತಿ ಕುದಿಯೋ ಟೈಮ್ನಲ್ಲಿ ನಾವು ತೆಗ್ದಿಟ್ಕೊಂಡಿರ್ತೀವಲ್ಲ ಮಸಾಲ ಪುಡಿ, ಅದನ್ನು ಹಾಕ್ಕೊಬೇಕು. ಹಾಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕ್ಕೋಬೇಕು. ಈಗ ತಿರುಗಿಸ್ಕೋಬೇಕು. ಈ ಮಸಾಲೆ ಎಲ್ಲ ಸ್ವಲ್ಪ ಬೇಯೋ ತನಕ ಒಂದು 2 ಮಿನಿಟ್ಸ್ 3 ಮಿನಿಟ್ಸ್ ಬಿಡಬೇಕು, ಅಷ್ಟೊತ್ತಿಗೆ ಬೇಯುತ್ತೆ. ಅದಕ್ಕಿದು ಗೊಜ್ಜು ಬೆಂದಾದಮೇಲೆ ಇದಕ್ಕೆ ಪುಡಿ ಸೇರಿಸ್ಕೋಬೇಕು. ಯಾಕೆ ಎರಡು ಕಂಪ್ನಿ ಸೇರಿಸ್ತಾ ಇದ್ದೀನಿ ಅಂದರೆ ಎರಡು ಫ್ಲೇವರು. ಇದು puliyogare ತುಂಬಾ ಚೆನ್ನಾಗಿ ಬರುತ್ತೆ ಗೈಸ್. ಇದು ಎರಡೂ ಹಾಕಿ ಮಾಡಿ ಈ ರೀತಿಯಾಗಿ ನಾವು ಹುರಿದಿಟ್ಕೊಂಡಿದ್ದೀವಲ್ಲ ಕಡಲೆ ಬೀಜ, ಇದನ್ನು ನಾವು ರೈಸ್ ಕಲಿಸ್ಕೋಬೇಕಾದ್ರೆ ಯೂಸ್ ಮಾಡ್ಕೊಳ್ಳೋಣ. ಈಗ ಗೈಸ್, ಅನ್ನ ಕಲಿಸ್ಬೇಕಾದ್ರೆ ನಾವು ಫ್ರೈ ಮಾಡ್ಕೊಂಡಿರೋ ಅಂಥ ಕಡಲೆ ಬೀಜ ಹಾಕ್ಕೋಬೇಕು. ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಓಕೆ ಗೈಸ್, ಈ ರೀತಿಯಾಗಿ puliyogare ಮಿಕ್ಸ್ ಮಾಡಿದ್ರೆ puliyogare ರೆಡಿಯಾಗಿದೆ ಅಂತ. ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸಾರಿ, ಎರಡು ಒಂದೇ, ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಓಕೆ ಗೈಸ್, ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. Thank you, thanks for watching.